ನಮಸ್ತೆ ಫ್ರೆಂಡ್ಸ್, ನಾನು ಸವಿತಾ, ಸವಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಮಾಡ್ತಿರೋಂಥ ರೆಸಿಪಿ ಪಾವ್ ಭಾಜಿ. ಮೊದಲು ಪಾವ್ ಬಾಜಿ ಮಸಾಲ ಪುಡಿನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಿರೋಂಥ ಇಂಗ್ರೀಡಿಯೆಂಟ್ಸು ಗಸಗಸೆ, ಮೆಣಸು, ಧನಿಯಾ, ಕಲ್ಲುವು, ಅನಾನಸ್ ಮೊಗ್ಗು, ಜೀರಿಗೆ, ಪಲಾವ್ ಎಲೆ, ಚಕ್ಕೆ ಲವಂಗ, ಏಲಕ್ಕಿ. ಮೊದಲು ನಾನು ಬಾಣಲಿಗೆ ಐದು ಸ್ಪೂನ್ ಧನಿಯಾ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಘಮ ಬರೋವರೆಗೂ ಹುರ್ಕೊಳ್ಬೇಕು. ಅದಾದ ನಂತರ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಅದು ಹುರಿದ ನಂತರ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಂಥ ಧನಿಯಾ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನ್ ಗಸಗಸೆ, ಸ್ವಲ್ಪ ಕಲ್ಲುವು, ಮೂರು ಪೀಸ್ ಚಕ್ಕೆ, ಮೂರು ಲವಂಗ, ಎರಡು ಯಾಲಕ್ಕಿ, ಎರಡು ಅನಾನಸ್ ಮೊಗ್ಗು, ಅರ್ಧ ಸ್ಪೂನ್ ಮೆಣಸು, ಮೂರು ಅಥವಾ ನಾಲ್ಕು ಪಲಾವ್ ಎಲೆ, ಇಷ್ಟನ್ನು ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರುಬ್ಬಿದಂಥ ಪುಡಿ ಈ ಥರ ಇದೆ. ನಂತರ ಮಸಾಲೆ ಮಾಡೋದಕ್ಕೆ ಜಾರ್ಗೆ ಎಂಟತ್ತು ಬೆಳ್ಳುಳ್ಳಿ, ಒಂದು ಸಣ್ಣ ಕ್ಯಾಪ್ಸಿಕಮ್, ಬಟಾಣಿ ನಾಲ್ಕು ಸ್ಪೂನು, ಒಂದು ಟೊಮ್ಯಾಟೊ. ಇದನ್ನು ನೀರು ಹಾಕದಿರ ಹಾಗೆ ರುಬ್ಕೊಳ್ಬೇಕು. ಮಸಾಲೆ ರುಬ್ಬಿದ ನಂತರ ನೋಡಿ ಹೀಗಿದೆ. ಈಗ ಎರಡು ಆಲೂಗೆಡ್ಡೆಯನ್ನು ಸಿಪ್ಪೆ ತೆಗೆದು ಪೀಸ್ ಮಾಡಿ ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ಭಾಜಿ ಮಾಡೋದಕ್ಕೆ ಬೇಕಿರೋ ಸಾಮಗ್ರಿಗಳು ಪಾವ್ ಭಾಜಿ ಪುಡಿ, ಶುಂಠಿ ಬೆಳ್ಳುಳ್ಳಿ paste, Byadgi paste, chilli powder, ಬೆಣ್ಣೆ, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾಪ್ಸಿಕಮ್ ಇಷ್ಟು ಬೇಕಾಗುತ್ತೆ. ಈಗ ಬಾಣಲಿ ಈಗ ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಒಂದು ಸ್ಪೂನ್ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಸ್ವಲ್ಪ ಕರಗಿದ ನಂತರ ಸ್ವಲ್ಪ ಜೀರಿಗೆ, ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬಾಡ್ದ ಬಾಡಿಸಿದ ನಂತರ ಐದು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ನಂತರ ಒಂದು ದಪ್ಪನಾದಂಥ ಕ್ಯಾಪ್ಸಿಕಮ್ ಹೆಚ್ಚಾಕೊಂಡು ಅದನ್ನು ಹುರಿತಾ ಇದ್ದೀನಿ. ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತಟ್ಟೆ ಮುಚ್ಚಿ ಒಂದು ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಎರಡು ನಿಮಿಷ ಹೀಗೆ ಕೈ ಆಡಿಸ್ಬಿಟ್ಟು ನಂತರ ರುಬ್ಬಿದ್ದಂಥ ಬೆಳ್ಳುಳ್ಳಿ, ಕ್ಯಾಪ್ಸಿಕಮ್, ಬಟಾಣಿ, ಟೊಮ್ಯಾಟೊ ರುಬ್ಬಿದ್ವಲ್ಲ ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಹತ್ತು ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿ ಬಿಸಿನೀರಿನಲ್ಲಿ ನೆನೆಸಿ ರುಬ್ಕೊಂಡಿದ್ದೀನಿ. ಅದನ್ನು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ ನಂತರ ಬೇಯಿಸಿದಂಥ ಆಲೂಗೆಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ನಂತರ ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಮೂರರಿಂದ ನಾಲ್ಕು ಸ್ಪೂನು ಪಾವ್ ಭಾಜಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಮಿಷ ಹುರ್ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಮ್ಯಾಶರ್ನಿಂದ, ಆಲೂಗೆಡ್ಡೆ ಮ್ಯಾಶರ್ ಇರುತ್ತಲ್ಲ, ಆ ಮ್ಯಾಶರಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಒಂದೆರಡು ಮೂರು ನಿಮಿಷ ಮ್ಯಾಶ್ ಮಾಡಿಕೊಂಡ ನಂತರ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಪಾವ್ ಭಾಜಿಗೆ ಬೇಕಿರೋಂಥ ಮಸಾಲ ರೆಡಿಯಾಗಿದೆ. ಈಗ ಪಾವನ್ನ ರೋಸ್ಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಎರಡು ಸ್ಪೂನ್ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಸ್ಪ್ರೆಡ್ ಮಾಡಿದ ನಂತರ ಪಾವನ್ನ ಮಧ್ಯ ಕಟ್ ಮಾಡಿಬಿಟ್ಟು ಅದನ್ನು ಎರಡು ಕಡೆಯೂ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾರ್ಮಲ್ ಬನ್ನು, ಬ್ರೆಡ್ಡು ಮತ್ತು ಪಾವ್ ಸಿಕ್ಕತ್ತಲ್ಲ ಅದೇ ಪಾವಿಂದನೂ ಕೂಡ ಮಾಡ್ಕೊಳ್ಬೋದು. ಮೂರರಿಂದನೂ ಅದೇ ರುಚಿ ಇರುತ್ತೆ. ಈಗ ಪಾವ್ ಬಾಜಿಗೆ ಈಗ ಪಾವ್ ಬಾಜಿಗೆ ಪಾವ್ ಕೂಡ ರೆಡಿಯಾಗಿದೆ. ಈಗ ಪಾವ್ ಜೊತೆ ಮಸಾಲ, ಈರುಳ್ಳಿ, ಒಂದು ನಿಂಬೆಹಣ್ಣು ಇಟ್ಟರೆ ಪಾವ್ ಬಾಜಿ ಮಸಾಲ ready. Thanks for watching friends. Please subscribe ಮಾಡಿ.